ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಮಾಜಿ ಸಿಎಂ ಹಾಗೂ ಸಂಸದ JAGADISH SHETTAR ಹೇಳಿಕೆ ನೀಡಿದ್ದು, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನು ಬೇಕಾದರೂ ಕೂಡ ನಡೆಯುತ್ತೆ, ಅದರಲ್ಲೂ ಅಲ್ಪಸಂಖ್ಯಾತರ ತುಷ್ಟೀಕರಣ ಹೆಚ್ಚಾಗ್ತಿದೆ. ಜೈಲಿನಲ್ಲಿ ಭಯೋತ್ಪಾದಕರಿಗೆ ರಾಜ್ಯಾತಿಥ್ಯ ಕೊಟ್ಟು ಅಕ್ರಮ ಚಟುವಟಿಕೆಗಳಿಗೆ ನಡೆಯುವಂತೆ ಮಾಡ್ತಿದ್ದಾರೆ. ಇದರಲ್ಲಿ ಇವರು ಸಹ ಭಾಗಿಯಾಗಿದ್ದಾರೆ, ಕೆಲ ಅಧಿಕಾರಿಗಳು ಕೂಡ ಇದ್ದಾರೆ. ಸರ್ಕಾರ ಈ ಕೂಡಲೇ ಎಚ್ಚರಗೊಂಡು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಹೇಳಿದ್ದಾರೆ.
ಪರಪ್ಪನ ಅಗ್ರಹಾರ
ಹಾಂ, ಪರಪ್ಪನ ಲಕ್ಷ ಲಷ್ಕರ್ ಎ ತೊಯ್ಬಾ ಉಗ್ರ ಕೈಯಲ್ಲಿ ಮೊಬೈಲ್ಗಳು ಸಿಗ್ತವೆ. ರಾಜ ಅವ್ರಿಗೆ ರಾಜಾತಿಥ್ಯ ಕೊಡ್ತಾರೆ.
ನೋಡ್ರಿ, ಈ ರಾ ಸಿದ್ದರಾಮಯ್ಯ ಸರ್ಕಾರ ಹೆಂಗಿದೆ ಅಂದರೆ ಏನು ಬೇಕಾದ್ರೂ ನಡೀತದೆ. ಮತ್ತು ಅದರಲ್ಲಿ ಅಲ್ಪಸಂಖ್ಯಾತರ ವಿಷಯ ಬಂದರೆ ಅಪೀಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಇವತ್ತು ಪರಪ್ಪನ ಅಗ್ರಹಾರ ಅಂದ್ರೆ ಅಕ್ರಮಗಳ ಒಂದು ಸರಮಾಲೆನೇ ಆಗಿದೆ ಆ ಪರಪ್ಪನ ಅಗ್ರಹಾರ. ಎಷ್ಟೋ ಜನ ಇಶ್ಯೂಗಳು ಬರ್ತವೆ. ಈಗ ತಸ್ಕರೆ ಕೋಯಿಬ ಏನದಲ್ಲ, ಲಷ್ಕರ್ ಕೋಯಿಬ ಅವರು ಉಗ್ರಗಾಮಿಗಳು ಏನು ಅಲ್ಲಿದ್ದಾರೆ, ಅವರು ಮೊಬೈಲ್ಗೆ ಅವರು ಸಿಗುವಂಥದ್ದು, ಮೊಬೈಲ್ ಮುಖಾಂತರ ಮಾತಾಡುವಂಥದ್ದು ಎಲ್ಲವೂ ಆ್ಯಕ್ಟಿವಿಟೀಸ್ ನಡೆದಾವಂತಂದರೆ it it shows the weakness of the state government.
ಲಷ್ಕರ್.
State government ಭಾಳ ವೀಕ್ ಆಗಿದೆ, ದುರ್ಬಲ ಆಗಿದೆ. ಅದರಿಂದ ಇವೆಲ್ಲ ನಡೀತಾ ಇದೆ. ಮತ್ತು ಯಾವ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸಹಿತ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಲಷ್ಕರ್ ಎ ತೋಯ್ಬಾ ಇರ್ಬೋದು ಮತ್ತು ಇನ್ನಿತರ ಕೈದಿಗಳು ಇರ್ಬೋದು, ಅವರು ಸ ರಾಜಾರೋಷವಾಗಿ ಎಲ್ಲ ರೀತಿ ಫೆಸಿಲಿಟಿ ತೊಗೊತಾ ಇದ್ದಾರೆ ಮತ್ತು ಎಲ್ಲ ಅಕ್ರಮ ಚಟುವಟಿಕೆ ಅಲ್ಲಿ ನಡೀತಾ ಇದೆ. ಇಷ್ಟಾದರೂ ರಾಜ್ಯ ಸರ್ಕಾರಕ್ಕೆ ಕಾಳಜಿ ಇಲ್ಲ ಅಂತಂದರೆ ಮಾಧ್ಯಮದವರು ಸಹಿತ ಸಾಕಷ್ಟು ಸಲ ತೋರಿಸ್ತಾ ಇದ್ದಾರೆ, ಸಾಕಷ್ಟು ಬಿತ್ತನೆ ಆಗಿದೆ ಮತ್ತು ಪತ್ರಿಕೆಯಲ್ಲಿ ಬರ್ತಾ ಇದೆ. ಇಷ್ಟೆಲ್ಲ ಆದಮೇಲೂ ಸರ್ಕಾರ ಸುಮ್ಮ ಕುಂತದಂದರೆ ಇವ್ರದ್ದು ಅದ್ರ ಜೊತೆ ಕೈ ಜೋಡಿಸಿದ್ದಾರೆ. ಇವ್ರು ಕೆಲವು ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಅವ್ರದ್ದು ಹ್ಯಾಂಡ್ ಇನ್ ಗ್ಲೋ ಅದರಲ್ಲಿ ಇದ್ದುದರಿಂದ ಇವೆಲ್ಲ ರಾಜಾರೋಷವಾಗಿ ನಡೀತದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಎಲ್ಲಿವರೆಗೆ ಗಟ್ಟಿ ಆಗೋದಿಲ್ಲ, ಎಲ್ಲಿವರೆಗೆ ಒಂದು ಅಡ್ಮಿನಿಸ್ಟ್ರೇಟಿವ್ ಒಂದು ತಮ್ಮ ಸ್ಟ್ರೆಂತ್ ತೋರಿಸೋದಿಲ್ಲ, ಅಲ್ಲಿವರೆಗೆ ನಡೆಯುವಂಥದ್ದು. ಇದರಿಂದ ಏನಾಗ್ತದೆ, ದೇಶದ ಹಿತಾಸಕ್ತಿಗೆ ತೊಂದರೆ ಆಗ್ತದೆ, ದೇಶದ ರಕ್ಷಣೆಗೆ ತೊಂದರೆ ಆಗ್ತದೆ. ಈ ದೇಶದ್ರೋಹಿ ಚಟುವಟಿಕೆ ಇದೇ ಮುಂದುವರಿತದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಈ ಈಗಲಾದರೂ ಎಚ್ಚೆತ್ತು, ಯಾವ ರೀತಿ ಕಬ್ಬು ಬೆಳೆಗಾರರ ಎಂಟು ದಿವಸ ಅದಕ್ಕೆ ಇದಾದ ಮೇಲೆ ಅದು ಅಜಿಟೇಷನ್ ಆದಮೇಲೆ ಎಚ್ಚರ ಆದ್ರಲ್ಲ, ಹಂಗೆ ಈಗಲಾದರೂ ಎಚ್ಚರಾಗಿ ತಕ್ಷಣ ಕ್ರಮ ಕೈಗೊಳ್ಬೇಕು ಅಂತ ಒತ್ತಾಯವನ್ನು ನಾನು ಮಾಡ್ತೇನೆ.